ಅವ್ರಿಗೆ ಹನ್ನೆರಡು ಅಡಿ.
ಯಾರಪ್ಪ ನೀನ? ಯಾರ ಹಿಂಗ್ ಹಿಂಗ್ ಪೇಂಟ್ ಮಾಡಿದ್ರೆ ಏನ್ರಿ ಇದು ಪೇಂಟ್ ಅಂತಾರೆ ಇದಕ್ಕೆ?
ನಾನು ಇದೊಂದು
ಅವೆಲ್ಲ ನೋಡ್ರಿ, ಅವೆಲ್ಲ ಬೇಕಾಗಿಲ್ಲ ನಂದೀಶ, ಒಪ್ಪಂದ ಗಿಪ್ಪಂದ ಬೇಕಾಗಿಲ್ಲ ನನಗೆ.
ರೆಡಿ ಮಾಡ್ತೀನಿ ಸರ್, ನಾಳೆ
ಏನಿದು ನೋಡಿ, ಏನ್ ಪಟ್ಟಿ ಹಾಕಿದ್ರೆ ಏನಿದು ಹುಡುಗಾಟಿಕೆ ಇದು? ಅಲ್ಲ, ಈ ತರ ಯಾಕೆ ಕೊಡ್ಬೇಕು?
ಹ್ಞೂ ಸರ್, ವಾಟ್ಸಪ್ ಇಂಜಿನಿಯರ್ಸ್ ಅವ್ರಿಗೆ ನಾವು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಸರ್ ಅವರ ಅವ್ರಿಗೆ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಅವರೇ ಸರ್.
ಯಾರು ಕರೀರಿ ಅವ್ರಿಗೆ?
ನಾವು ದುಡ್ಡು ಅವ್ರಿಗೆ ಕೊಡ್ತೀವಿ, ಅವ್ರು ಮಾಡಿಸ್ಕೋಬೇಕು.
ನೀವು ಇದು ಏನ್ರಿ ಇದು ಪೇಂಟಾ?
ಪಟ್ಟಿ ಮಾಡಬೇಕು, ಪಟ್ಟಿ ಮಾಡಿಸಿ, ಪಟ್ಟಿ ಮಾಡಿಸ್ಬೇಕು.
ಹಾ, ಅಲ್ಲ ಏನು ಇದಕ್ಕೆ ನಾನು ಇದಕ್ಕೆ ಪೂಜೆಗೆ ಬರ್ಬೇಕಾ? ಎಷ್ಟು ದಿವಸ ಆಯ್ತು?
ಒಂದು ವರ್ಷ
ಹಾ ಸರಿ, ಇದ ಹಿಂಗ ಫಿನಿಶ್ ಮಾಡೋದು? ಇದಕ್ಕೆ ಕವರ್ ಹಾಕಿದಾರಾ? ಏನು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್ಕಾರಿ ಕೆಲಸ ಅಂದ್ರೆ?
ಮಾಡಿಸಿ.
ಏ ಏನಪ್ಪ ಮಣಿ, ನೀನ್ ಹಿಂಗೆ ಮಾಡಿದ್ದೀರಪ್ಪ?
ಇಲ್ಲ ಅಣ್ಣ, ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ.
ಹಾ ಏ ಸರಿ ಇಲ್ಲಪ್ಪ, ಹಿಂಗೆಲ್ಲ ನೋಡಿ, ಹಿಂಗೆಲ್ಲ ಕಾಂಟ್ರಾಕ್ಟ್ ಮಾಡಂಗಿದ್ರೆ ನಡೆಯಲ್ಲಪ್ಪ.
ರೆಡಿ ಮಾಡಿಸ್ತೀನಿ ಸರ್. ಇಲ್ಲ ಸರ್, ಮಾಡಿಸ್ತೀನಿ ಸರ್. ಎಲ್ಲ ನಾನೇ ಮಾಡಿಸಿರೋದು. ಇದು ಒಂದು ಎರಡು ಮಿಸ್ ಆಗಿತ್ತು ನಾಳೆ.
ಅವೆಲ್ಲ ಮಿಸ್ ಗಿಸ್ ಪ್ರಶ್ನೆ ಬರೋದೇ ಇಲ್ಲ.
ಇಲ್ಲ ಸರ್, ನಾಳೆ ರೆಡಿ ಮಾಡಿಸ್ಬಿಡ್ತೀನಿ.
ಬೇಕಾಬಿಟ್ಟಿ ಮಾಡಂಗಿದ್ರೆ ನಾನು ಮಾಡ್ಸಕ್ಕೆ ಇದೆಲ್ಲ ಡಿಸೈನ್ ಎಲ್ಲ ಯಾಕೆ ಮಾಡಿಸ್ಬೇಕು ನಾವು?
ಇಲ್ಲ, ನಾಳೆ ರೆಡಿ ಮಾಡಿಸ್ಬಿಡ್ತೀನಿ ಸರ್.
ಯಾಕೆ ಮಾಡ್ಬೇಕು ನೋಡಿ, ಇದೆಲ್ಲ ಹೆಂಗಿದೆ ಇದು ಫಿನಿಶಿಂಗು? ಏನ್ರಿ ಇದು?
ಇದು ವಾಲ್ ಪಟ್ಟಿ ಬರುತ್ತೆ, ಪಟ್ಟಿ ಬಂದ್ಬಿಟ್ಟು
ಅಲ್ಲ ರೀ, ಸೈಜ್ ನೋಡ್ರಿ ಫಿನಿಶಿಂಗು ಏನ್ ಏನ್ ಈ ತರ. ನೀನೇನ್ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ಯಾ?
ಒಂದು ಸ್ವಲ್ಪ ಫಸ್ಟ್ ಸಾರಿ ಐಡಿಯಾ ಗೊತ್ತಾಗಲಿಲ್ಲ, ಅದಕ್ಕೆ
ಅವ ಯಾಕೆ ತಗೋಬೇಕು ಮತ್ತೆ ನೀವು? ಯಾಕೆ ಮಾಡಕ್ ಹೋಗ್ಬೇಕು ನೀವು?
ಎಲ್ಲ ಈ ಸಾರಿ ಮಾಡಿರೋದೆಲ್ಲ ನೀಟಾಗಿದೆ. ಅದರಲ್ಲಿ ಎರಡು ಮಿಸ್ ಆಗಿದೆ ಸರ್.
ನೋಡಿ ಆನಂದ್, ಇಷ್ಟೆಲ್ಲ ನಾವು ಡಿಸೈನ್ ಮಾಡಿ ನಾವು ನಾಳೆ ಬೆಳಗ್ಗೆ ಇವಾಗ ಬೇರೆ ಕಂಪನೀಸ್ ಅವರು ಕೈಲಿ ನಾವು ಕೇಳ್ಕೊಂಡು ಮಾಡಿಸ್ತಾ ಇದೀವಿ. ನಾಳೆ ಅವ್ರು ಏನ್ ಅನ್ಕೊಳ್ತಾರೆ ಈ ತರ ಕಳಪೆ ಕೆಲಸಗಳೆಲ್ಲ ಮಾಡಿದ್ರೆ? ಇದಕ್ಕೇನಾದ್ರು ಪೇಂಟ್ ಅಂತಾರೆ ಇದನ್ನ?
ನಾನು ಹೇಳಿದೆ ಸರ್ ಬಂದ ತಕ್ಷಣ, ಮೊನ್ನೆನೂ ನೋಡಿ sir, last one month back ನಾನು ಬಂದೆಲ್ಲ ಚೆಕ್ ಮಾಡಿಕೊಂಡು ಪೇಂಟಿಂಗ್ ಎಲ್ಲ ಮಾಡಿಸಿ ಅಂತ ಹೇಳಿದ್ದೀನಿ, ಇನ್ಕ್ಲೂಡಿಂಗ್ ಅದಕ್ಕೂ ಹಾಕಿಲ್ಲ ಸರ್.
ಏ ಯಾವಾಗ ಹೇಳಿದ್ರಿ? ನೀವೇನ್ ಹೇಳಿದ್ರಿ? ಪಟ್ಟಿನೇ ಹೊಡೆದಿಲ್ಲ ರೀ, ಪಟ್ಟಿ ಹೊಡಿತೀರ ಪೇಂಟ್ ಯಾರು ನೋಡಿ ಎಲ್ಲಿತ್ತು ಇದೆಲ್ಲ ನೋಡ್ರಿ ಗ್ರೈನ್ಸ್ ಇದೆಲ್ಲ.
ಪಟ್ಟಿ ಮಾಡಿಸ್ತೀನಿ ಸರ್.
ಏನ್ ಪಟ್ಟಿ ಮಾಡಿಸ್ತೀರಾ? ಇದು ಏನ್ ಕತೆ
ಸರ್, ವಾಲ್ ಪಟ್ಟಿ ಬರುತ್ತೆ ಸರ್, ಪ್ಲಾಸ್ಟಿಕ್ ಮೇಲೆ ಮಾಡೋದು
ರೇ? ನನಗೆ ಗೊತ್ತಿರೋ ಪಾವಾಲ್ ಪಟ್ಟಿ ನಾವೇನ್ ಮನೆ ಕಟ್ಟಿಲ್ವಾ? ನಮ್ಗೇನ್ ಗೊತ್ತಿಲ್ವಾ?
ಮಾಡಿಸಿ.
ಫಸ್ಟ್ ಪಟ್ಟಿ ಹಾಕೋಬೇಕು, ಆಮೇಲೆ ಪೇಂಟ್ ಮಾಡ್ಬೇಕು.
ಒಂದೆರಡು ಮಾತ್ರ ಮಿಸ್ ಆಯಿತು, ನಾಳೆ ಮಾಡಿಸ್ಬಿಡ್ತೀನಿ ಸರ್.
ನೋಡಪ್ಪ ನಂದೀಶ್, ಅವೆಲ್ಲ ನನಗೆ ಗೊತ್ತಿಲ್ಲ.
ಇಲ್ಲ, ನಾಳೆ ಮಾಡಿಸ್ಬಿಡ್ತೀನಿ ಸರ್.
మీరు చెప్పుకూడదల్వా?
సార్, మాకు తెలుసు ఏది ఉన్న సముద్రంతో వాళ్ళని మేము కొంచెం.
రాజా, నీకు తెలియదబ్బా ಪೇಂಟ್ ಅಲ್ಲ, ಇದೇನು ಇಷ್ಟು ಗ್ಯಾಪ್ ಇದೆ ನೋಡ್ರಿ, ಇದನ್ನೇನು ಇದು ಏನು ಎಷ್ಟು ದಿವಸ ಇರುತ್ತಪ್ಪ ಇದು?
లేదు సార్, చెప్తున్నా చేస్తాంలేనా, మేమేమంటాం పని చేయకూడదు.
ಇದು ಏನಿದು ಈ ಥರ ಮಾಡ್ಸೋದು?
ನಾಳೆ ರೆಡಿ ಮಾಡಿಸಿ.
ಒಂದು ಕ್ಯಾಪ್, ಅದಕ್ಕೊಂದು ಮುಚ್ಚಳ ಹಾಕಕ್ಕಾಗಲ್ಲ, ಅದಕ್ಕೆ ಬಾಕ್ಸ್ ಇಟ್ಟಂಗಿಲ್ಲ ನೀವು.
ಅಲ್ಲೇನು ಲೈಟ್ ಗೀಟ್ ಬರುತ್ತೆ, ಅಲ್ಲೇನು ಬರುತ್ತೆ?
ಎಲ್ಲಿದೆ ಬಾಕ್ಸ್?
ಬಾಕ್ಸ್ ಇಲ್ಲ ನೋಡಿ.
ಎಲ್ಲಿದೆ ಬಾಕ್ಸ್ ನೋಡಿ, ಅದು ಪ್ಲಾಸ್ಟಿಕ್ ನೋಡು.
ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ.
ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು, ನಲವತ್ತು, ಅರವತ್ತು ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ.